ಹಿಡೀರಿ ಮೊಬೈಲ್ ಆಫ್ ಆದ ಕಾಣಿಸುತ್ತೆ. ಇಲ್ಲಿ ಸರ್ ಕೊಡಿ.
ಈ ದಿವಸ ರಾಜ್ಯದ ಅಧ್ಯಕ್ಷರ ಮೇರೆಗೆ ನಮ್ಮ ಭಾರತೀಯ ಜನತಾ ಪಾರ್ಟಿಯ ಸದಸ್ಯತ್ವವನ್ನು ಚಿಂತಾಮಣಿ ನಗರದ ಈ ವಾರ್ಡ್ ನಂಬರು ಏಳಲ್ಲ ಏಳು ಏಳರಲ್ಲಿ ನಮ್ಮ ರಾಜ್ಯ ಕಾರ್ಯದರ್ಶಿಗಳಾದ ಕೇಶವ ಪ್ರಸಾದ್ಜಿಯವರು, ನಮ್ಮ ನಾಯಕರಾದಂಥ ವೇಣುಗೋಪಾಲ್ ಅವರು, ನಾವೆಲ್ಲರೂ ಸೇರಿ ಈ ವಾರ್ಡಲ್ಲಿ ಸದಸ್ಯತ್ವ ಅಭಿಯಾನವನ್ನು ಚಾಲನೆ ಮಾಡ್ತಾ ಇದ್ದೀವಿ. ಈ ಚಾಲನೆಯಲ್ಲಿ ಇನ್ನೂ ಹೆಚ್ಚು ಜನರು ಈ ಸದಸ್ಯತ್ವದಲ್ಲಿ ಭಾಗ್ ಭಾಗಿಯಾಗಿ ಈ ಸದಸ್ಯವನ್ನು ಯಶಸ್ವಿಗೊಳಿಸಬೇಕಾಗಿ ಕೇಳ್ಕೊತೇವೆ.
ಇವತ್ತು ward wise B J P ಸದಸ್ಯತ್ವವನ್ನು ನೋಂದಣಿ ಕಾರ್ಯಕ್ರಮ ಇಟ್ಕೊಂಡಿದ್ದೀರಿ. ಪ್ರತಿಯೊಬ್ಬರು ಒಂದು ಆ್ಯಪ್ ಮಾಡಿರ್ತಾರೆ ಬಿ ಜೆ ಪಿಯಿಂದ. ಆ ಆ್ಯಪ್ ಮುಖಾಂತರ ಅವರ ಭಾವಚಿತ್ರದೊಂದಿಗೆ ಅವರ ವಿಳಾಸದೊಂದಿಗೆ ಮೆಂಬರ್ಶಿಪ್ ತಗೊಳ್ಳೋಂಥ ಹೊಸ ಮಾದರಿ ಪದ್ಧತಿಯಲ್ಲಿ ಸಿದ್ಧಪಡಿಸಿರ್ತಾರೆ. ಆದ್ದರಿಂದ ಇವತ್ತು ಪ್ರತಿ ವಾರ್ಡಲ್ಲೂ ಇವತ್ತು ಚಿಂತಾಮಣಿಯಲ್ಲಿ ನಮ್ಮ ಎಷ್ಟು ಜನ ಆಗಿದ್ದಾರೆ, ಏನು ಮಾಡಿದ್ದಾರೆ, ಯಾವ ಥರ ನಡೀತಾ ಇದೆ ಅನ್ನೋದಕ್ಕೆ ವೀಕ್ಷಕರಾಗಿ ನಮ್ಗೆ ನಮಗೆ ಇವತ್ತು ಕೇಶವ ಪ್ರಸಾದ್ಜಿಯವರು ಬಂದಿದ್ದಾರೆ. ಅವರು ಪ್ರತಿ ವಾರ್ಡಲ್ಲೂ ಎಲ್ಲ ಮನೆಗಳಿಗೂ ಭೇಟಿ ಕೊಡುವಂಥ ಕಾರ್ಯಕ್ರಮ ಇಟ್ಕೊಂಡಿದ್ದೀರಿ. ಆದ್ದರಿಂದ ಇದು ಯಶಸ್ವಿಯಾಗಿ ನಡೀಲಿ ಅಂತೇಳಿ ಬಿ ಜೆ ಪಿ ಪಕ್ಷ ಮುಂದೆ ಅತಿ ದೊಡ್ಡ ಪಕ್ಷ, ಇವತ್ತೇ ದೇಶದಲ್ಲಿ ಅತಿ ದೊಡ್ಡ ಪಕ್ಷ. ಇದಕ್ಕೆಲ್ಲ ಯುವಕರು ಯಾರು ಬಿ ಜೆ ಪಿ ಕಟ್ಟಾಳಗಳಿರ್ತೀರಿ, ಯಾರು ಬಿ ಜೆ ಪಿಗೆ ವೋಟ್ ಹಾಕಿರ್ತೀರಿ, ಅವರೆಲ್ಲ ಈ ಸದಸ್ಯತ್ವವನ್ನು phone number double eight double zero double zero two four two zero two four ಮುಖಾಂತರ ಎಲ್ಲರೂ ಸದಸ್ಯತ್ವ ನೋಂದಣಿ ಮಾಡ್ಕೊಬೇಕಾಗಿ ಈ ಮೂಲಕ ತಿಳಿಸಿ ತಿಳಿಪಡಿಸ್ತಾರೆ.
Two zero.
ಸರ್, ಈ ಕ್ಷೇತ್ರದಲ್ಲಿ ಎಷ್ಟು ಸದಸ್ಯತ್ವ ಮಾಡಬೇಕು ಅಂತ ಅಂದಾಜಿದೆ ಸರ್?
ಐವತ್ತು ಸಾವಿರ ಮೇಲ್ಪಟ್ಟು ಗುರಿ ತಲುಪಬೇಕು.
ಕಳೆದ ಚುನಾವಣೆಯಲ್ಲಿ ನೀವು ಇಪ್ಪತ್ತು ಸಾವಿರಕ್ಕಿಂತ ಹೆಚ್ಚು ಮತ ಪಡೆದಿದ್ರಿ. ಈ ಬಾರಿ ಇನ್ನೊಂದು ಸ್ವಲ್ಪ ಸದಸ್ಯತ್ವ ಮಾಡೋದಲ್ಲಿ ಮುಂದಿನ ಇದಕ್ಕೇನಾದರೂ ಅನುಕೂಲ ಆಗುತ್ತೆ ಸರ್?
ಅನುಕೂಲ ಆಗುತ್ತೆ. ಅನುಕೂಲ ಆಗಲಿ ಆಗದಿರ ಇರಲಿ, ಬಿ ಜೆ ಪಿ ಅಂತ ಹೋರಾಟ ಮಾಡೋದೇ ಪಕ್ಷದಲ್ಲಿ ನಮ್ಮ ಸಿದ್ಧಾಂತ.
ಈಗ ವಿರೋಧ ಪಕ್ಷದವರು ನರೇಂದ್ರ ಮೋದಿಯವರ ಬಗ್ಗೆ, ವಿದೇಶಿ ಪ್ರವಾಹಗಳ ಬಗ್ಗೆ ಟೀಕಾ ಪ್ರಹಾರ ಮಾಡ್ತಾ ಇದ್ದಾರೆ. ಇವತ್ತು ರಾಹುಲ್ ಗಾಂಧಿಯವರು ಕೂಡ ವಿದೇಶ ಪ್ರವಾಸದಲ್ಲಿದ್ದಾರೆ. ದೇಶದ ದೊಡ್ಡಣ್ಣ ಅಂತ ಚುನಾವಣೆಯಲ್ಲಿ ಮೋದಿಯವರಿಗಿಂತ ಮೊದಲೇ ನಮ್ಮ ಇವರು ಹೋಗಿ ಪಾಲ್ಗೊಂಡಿದ್ದಾರೆ. ಯಾರು ಎ I C C ಕಾರ್ಯ ಇವರು ರಾಹುಲ್ ಗಾಂಧಿಯವರು. ಬಟ್ ಈಗ ಮೋದಿ ಹೋಗ್ತಾ ಇರೋದಕ್ಕೆ ಈಗ ಕಾಂಗ್ರೆಸ್ ಅವರು ಟೀಕಾ ಪ್ರಹಾರ ಮಾಡ್ತಾ, ಅದ್ರ ಬಗ್ಗೆ ಏನು ಹೇಳ್ತೀರಿ ಸರ್?
ಇವಾಗ ಮೋದಿದು ಇಡೀ ವಿಶ್ವಕ್ಕೆ ಗೊತ್ತು, ಮೋದಿ ಏನು ಏನು ಮಾಡ್ತಾ ಇದ್ದಾರೆ, ಯಾವ ರೀತಿ ಕೆಲಸ ಮಾಡ್ತಾ ಇದ್ದಾರೆ. ಹದಿನೆಂಟು ಅವರು ನಿರಂತರವಾಗಿ ಕೆಲಸ ಮಾಡಿ ಒಂದು ದಿವಸನೂ ರಜಾ ತಗೊಂಡಿರ ಈ ದೇಶಕ್ಕಾಗಿ ದುಡಿತಾ ಇರೋದು. ನಾನಾ ಯೋಜನೆಗಳು ಬಿ ಜೆ ಪಿನಿಂದ ಯಾವ ರೀತಿ ದೇಶದ ಸಂಪರ್ಕಗಳು ಬೆಳೀತಾ ಇದ್ದಾವೆ, ದೇಶ ಯಾವ ರೀತಿ ಮುಂದಕ್ಕೆ ಬರ್ತಾ ಇದೆ ಅಂತ ವಿದ್ಯಾವಂತರಿಗೂ ಗೊತ್ತು. ರಾಹುಲ್ ಗಾಂಧಿಗೇನು ಗೊತ್ತಿಲ್ಲ, ಅದು ಏನಾಗೈತೆ, ಬೆಳೆದಿರೋದೇ ಹೈಬ್ರಿಡಲ್ಲಿ, ಏನೂ ಮಾಡೋಕ್ಕಾಗಲ್ಲ. ಅದು ಎಲ್ಲಿ ಹೋಗ್ಬೇಕು, ನಾನು ಹೋಗ್ಬಿಟ್ಟೆ ಮುಂದೆ ಅಂದರೆ ನಾನು ಹೋಗ್ಬಿಟ್ಟೆ ಅಂದರೆ ಬೆಳಗ್ಗೆ ಪ್ರಧಾನಿ ಮಾಡಿಬಿಡ್ತಾರಾ? ಇನ್ನು ಪ್ರಧಾನಿ ಪಟ್ಟ ನಾನು ಬಂದ್ಬಿಟ್ಟಿದ್ದೀನಿ ಅಂತ ಸೀಟ್ ಮೇಲೆ ಕುತ್ಕೊತಾರೇನೋ ಗೊತ್ತಿಲ್ಲ ಅಷ್ಟೆ. ಇನ್ನು ಅದ್ರ ಬಗ್ಗೆ ಹೇಳೋರಲ್ಲ.
Thank you sir.
ಅಣ್ಣ, ನೀವು ಹೇಳಿ ಸರ್.
ಸರ್, ರಾಜ್ಯ ವೀಕ್ಷರ ಇದು ವೀಕ್ಷಕರಾಗಿ ನಮ್ಮ ಕ್ಷೇತ್ರಕ್ಕೆ ಭೇಟಿ ನೀಡಿದ್ದಾರೆ. ಉತ್ಸಾಹದಿಂದ ಇದ್ದಾರೆ ಬಿ ಜೆ ಪಿ ಕಾರ್ಯಕರ್ತರು. ಅಂದರೆ ಪಕ್ಷ ಕಳಿಸಿಬಿಡ್ದು ಅಂತ ನಿಮ್ಮ ಹಿಂದ್ಗಡೆ ಇದ್ದಾರೆ, ನೀವು ಅಣ್ಣವ್ರ ಜೊತೆಗೆ ಸೇರಿದ್ದಾರೆ. ಈ ಥರ ಇನ್ನು ಮುಂದೆ ಯಾವ ಥರ ನಮ್ಮ ತಾಲೂಕಿನಲ್ಲಿ ಪಕ್ಷ ಬಲಪಡಿಸುವಂಥ ಸದಸ್ಯತ್ವಕ್ಕಾಗಲಿ ಇನ್ನೊಂದು ಮುಂದೆ ಯಾವ ಥರ ಹೇಳ್ತೀರಿ?
ಸದಸ್ಯತೆ.
ನೋಡಿ, ನರೇಂದ್ರ ಮೋದಿಯವರು ಮೂರನೇ ಬಾರಿಗೆ ಪ್ರಧಾನಮಂತ್ರಿಯಾಗಿದ್ದಾರೆ. ಅಂದರೆ ಇಡೀ ಜಗತ್ತಿನ ಯಾವುದೇ ನಾಯಕತ್ವ ಮೂರನೇ ಬಾರಿ ಸತತವಾಗಿ ಆಯ್ಕೆಯಾಗಿ ಬಂದಿರುವಂಥದ್ದು ಅಪರೂಪ. ಹಾಗಾಗಿ ಇಡೀ ಪ್ರಪಂಚದಲ್ಲಿ ಮೂವತ್ತೆರಡು ರಾಷ್ಟ್ರಗಳ ಚುನಾವಣೆ ನಡೀತಾ ಇದೆ. ಇದರಲ್ಲಿ ಈಗಾಗಲೇ ಅಧಿಕಾರಸ್ಥ ಪಕ್ಷಗಳು ನೆಲ ಕಚ್ಚಿವೆ. ಆದರೆ ನರೇಂದ್ರ ಮೋದಿಯವರಿಗೆ ಜನಬೆಂಬಲ ಇಷ್ಟು ದೊಡ್ಡದಾಗಿದೆ. ನಾವು ಎಲ್ಲ ಒಂದು ಪ್ರತಿರೋಧದ ಮಧ್ಯದಲ್ಲೂ, ಇಂಡಿಯಾ ಅಲಯನ್ಸಿನ ಈ ಅಪಪ್ರಚಾರದ ಮಧ್ಯದಲ್ಲೂ ನಾವು ಅಧಿಕಾರಕ್ಕೆ ಬರೋದ್ರಲ್ಲಿ ಸಫಲರಾಗಿದ್ದೀವಿ. ಈಗ ಇಡೀ ದೇಶದಾದ್ಯಂತ ನೂರು ದಿನಗಳ ಈ ಒಂದು ಅವಧಿನಲ್ಲಿ ನರೇಂದ್ರ ಮೋದಿಯವರು ಹತ್ತಾರು ಕಾರ್ಯಕ್ರಮಗಳನ್ನು ಜನಕ್ಕೆ ಘೋಷಣೆ ಮಾಡಿದ್ದಾರೆ. ಇದು ಸಾಮಾನ್ಯ ಜನಕ್ಕೆ ಮತ್ತು ಮಧ್ಯಮ ವರ್ಗಕ್ಕೆ ತುಂಬ ದೊಡ್ಡ ಅನುಕೂಲತೆಯನ್ನು ಉಂಟು ಮಾಡುತ್ತೆ. ಈ ಸಂದರ್ಭದಲ್ಲಿ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಾದಂಥ ಜೆ ಪಿ ನಡ್ಡಾ ಅವರು ದೇಶದಾದ್ಯಂತ ನಮ್ಮ ಸದಸ್ಯತಾ ಅಭಿಯಾನಕ್ಕೆ ಚಾಲನೆಯನ್ನು ಕೊಟ್ಟಿದ್ದಾರೆ. ಇದಕ್ಕೆ ಪೂರಕವಾಗಿ ಕರ್ನಾಟಕ ಘಟಕನೂ ಕೂಡ ನಮ್ಮ ಅಧ್ಯಕ್ಷರಾದಂತಹ ನಮ್ಮ ವಿಜಯೇಂದ್ರ ಯಡಿಯೂರಪ್ಪನವರ ನೇತೃತ್ವದಲ್ಲಿ ನಾವು ದೊಡ್ಡ ಪ್ರಮಾಣದಲ್ಲಿ ಕೆಲಸವನ್ನು ಕೈಗೊಂಡಿದ್ದೀವಿ. ಈ ಸಂದರ್ಭದಲ್ಲಿ ಚಿಂತಾಮಣಿನಲ್ಲೂ ಕೂಡ ನಾವು ವೇಣುಗೋಪಾಲ್ ಅವರ ನೇತೃತ್ವದಲ್ಲಿ ಪ್ರತಿಯೊಂದು ಕ್ಷೇತ್ರದಲ್ಲೂ ಕೂಡ ಇಲ್ಲಿರುವಂಥ ಗ್ರಾಮಾಂತರ ಮತ್ತು ನಗರದಲ್ಲಿ ಎರಡೂ ಕಡೆಯೂ ತುಂಬ ದೊಡ್ಡ ಪ್ರಮಾಣದಲ್ಲಿ ನಮ್ಮ ಕಾರ್ಯನ ಕೈಗೊಂಡಿದ್ದೀವಿ. ಈಗ ನಮಗೆ ಎಲ್ಲ ಕಡೆಯೂ ಕೂಡ ಜನ ಸಕಾರಾತ್ಮಕವಾಗಿ ಸ್ಪಂದಿಸ್ತಾ ಇದ್ದಾರೆ. ಮುಂಬರುವಂಥ ದಿನಗಳಲ್ಲಿ ನಮ್ಮ ಸದಸ್ಯತಾ ಅಭಿಯಾನದಿಂದ ಕೇಂದ್ರ ಸರ್ಕಾರದ ಎಲ್ಲ ಯೋಜನೆಗಳು ಮನೆ ಮನೆಗೂ ಮುಟ್ಟಿದೆಯಾ, ಜನ ಅದರ ಫಲಾನುಭವಿಗಳಾಗಿದ್ದಾರಾ, ಮತ್ತು ಬರ್ತಾ ಇರುವಂತಹ ಎಲ್ಲ ಯೋಜನೆಗಳಲ್ಲೂ ಕೂಡ ಕಟ್ಟ ಕಡೆಯ ವ್ಯಕ್ತಿಯನ್ನು ಮುಟ್ಟಿದ್ಯಾ ಅಂತ ನೋಡುವಂಥದ್ದಕ್ಕೆ ಇದೊಂದು ಒಳ್ಳೆಯ ಅವಕಾಶ ನಮಗೆ. ಹಾಗಾಗಿ ಸದಸ್ಯತಾ ಅಭಿಯಾನ ಅಂತಂದರೆ ಕಟ್ಟ ಕಡೆಯ ವ್ಯಕ್ತಿಯನ್ನು ಮುಟ್ಟುತ್ತಾ, ಸರ್ಕಾರದ ಸವಲತ್ತುಗಳನ್ನು ಅವ್ರಿಗೆ ತಲುಪಿಸ್ತಾ, ಸಮಾಜ ಮತ್ತು ದೇಶದಲ್ಲಿ ಆಗ್ತಾ ಇರುವಂತಹ ಬದಲಾವಣೆಗಳನ್ನು ಅವ್ರ ಗಮನಕ್ಕೆ ತರ್ತಾ, ಹೇಗೆ ಒಂದು ಎಚ್ಚೆತ್ತ ಸಮಾಜವನ್ನು ನಾವು ನಿರ್ಮಾಣ ಮಾಡ್ಬೋದು ಅನ್ನುವಂಥದ್ದಕ್ಕೆ ಇದೊಂದು ವೇದಿಕೆ ಆಗಿದೆ. ಹಾಗಾಗಿ ಇದನ್ನು ಸದುಪಯೋಗ ಮಾಡ್ಕೊಳ್ತೀವಿ. ವೇಣುಗೋಪಾಲ್ ಅವರ ನೇತೃತ್ವದಲ್ಲಿ ಪ್ರತಿಯೊಂದು ಕ್ಷೇತ್ರದಲ್ಲೂ ನಾವು ಹೋಗ್ತೀವಿ. ನಮ್ಮೆಲ್ಲ ಕಾರ್ಯಕರ್ತರು ಜೊತೆಗೂಡ್ತಾರೆ. ಇವತ್ತು ಏಳನೇ ವಾರ್ಡ್ನಲ್ಲಿ ನಮ್ಮ ಕೆಲಸ ಮಾಡ್ತಾ ಇದ್ದೀವಿ. ಇದೇ ರೀತಿ ಎಲ್ಲ ವಾರ್ಡ್ಗಳಿಗೂ ಗ್ರಾಮಾಂತರಕ್ಕೂ ನಾವು ಹೋಗಿ ಮನೆ ಮನೆಗೆ ಮನ ಮನಕ್ಕೆ ಮುಟ್ತೀವಿ.
ಓಕೆ.